ಈ ಸೀರೆ ಬ್ಲೌಸ್ ಅನ್ನ ನಾನು ನಿನ್ನೆ ನಮ್ಮ ಮನೆಯವರು ನನ್ನನ್ನ ಕರ್ಕೊಂಡು ಹೋಗ್ಬಿಟ್ಟು ಸೆಲೆಕ್ಟ್ ಮಾಡ್ತಾನೆ ಇದ್ರು. ಸ್ವಲ್ಪ ಹೊತ್ತು ಇಲ್ಲಿ ವೇಟ್ ಮಾಡಿದ್ವಿ. ಅಮ್ಮ ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಬುಧವಾರ, ಬೆಳಿಗ್ಗೆ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ತಿಂಡಿ ಬಂದು ರಾಗಿ ರೊಟ್ಟಿ. ಅಕ್ಕ ರಾಗಿನ ತೊಳ್ದಾಕ್ಬಿಟ್ಟು ಮಿಲ್ಲಿಗೆ ಕೊಟ್ಟು ಹಿಟ್ ಮಾಡಿಸ್ಕೊಂಡ್ ಬಂದಿದ್ರು. ಅವ್ರ ಅಮ್ಮನ್ ಮನೆಯಿಂದ ಬರ್ತಾ ನನ್ಗೂ ಕೂಡ ಸ್ವಲ್ಪ ಹಿಟ್ಟನ್ನ ಕೊಟ್ಟಿದ್ರು. ಹಾಗಾಗಿ ನಾನು ಅವ್ರು ಕೊಟ್ಟಂತಹ ಹಿಟ್ಟನ್ನ ಒಂದ್ ಕಡೆ ಸೈಡಿಗೆ ಎತ್ತಿಟ್ಕೊಂಡಿದ್ದೆ ರೊಟ್ಟಿ ಮಾಡೋದಕ್ಕಂತಾನೆ. ನಾನು ರಾಗಿ ಎಲ್ಲ ತೊಳೆದು ಗಿರಣಿಗ್ ಕೊಡೋದಿಲ್ಲ, ಈ ಪ್ಯಾಕೆಟ್ ಹಿಟ್ಟನ್ನೇ ತಂದ್ಬಿಟ್ಟು ರಾಗಿ ಗಂಜಿ ಮಾಡೋದು. ಪ್ಯಾಕೆಟ್ ಹಿಟ್ಟಲ್ಲಿ ರೊಟ್ಟಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇವತ್ತಿನ ತಿಂಡಿ ರಾಗಿ ರೊಟ್ಟಿ ಆಗಿತ್ತು, ನಮ್ಮನೆಯವರಿಗೆ ತುಂಬಾನೇ ಇಷ್ಟ. ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡೋದಕ್ಕಿಟ್ಟಿದ್ದೆ. ತಿಂಡಿ ಎಲ್ಲ ತಿಂದಿದ್ದಾಯ್ತು. ಹಾಗೆ ನಾನೊಂದು ಸೀರೆಗೆ ಫಾಲ್ ಹಚ್ಕೊಳ್ತಾ ಇದ್ದೆ. ಇದ್ ಬಂದು ನಂದೇ ಸೀರೆ. ಬಹಳಷ್ಟು ಜನ ಕಳೆದ ವ್ಲಾಗ್ ಅನ್ನ ನೋಡಿ ನನ್ಗೆ ಕೇಳ್ತಾ ಇದ್ರು, ನಿಮ್ ಕಡೆ ಸೀರೆ ಫಾಲ್ ಹಚ್ಚಿದ್ದಕ್ಕೆ ಎಷ್ಟು ತಗೊಳ್ತಾರೆ ಅಂತ. ನನ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನಾನು ನಮ್ದು ಮಾತ್ರ ಸೀರೆ ಫಾಲ್ ಹಚ್ಚೋದು, ನಂದು ಮತ್ತೆ ನನ್ನ ಅಕ್ಕದು ಅಥವಾ ಅಕ್ಕ ಯಾರ್ದಾದ್ರೂ ತಂದಿದ್ದಿದ್ರೆ ಅವ್ರದ್ದು. ಅದಕ್ಕೆಲ್ಲ ನಾನೇನ್ ಅಮೌಂಟ್ ಎಲ್ಲ ತಗೊಳ್ಳೋದಿಲ್ಲ. ಆ ನಾನ್ ಅನ್ಕೊಂಡಿದ್ ಪ್ರಕಾರ ನಮ್ ಕಡೆ ಹದಿನೈದರಿಂದ ಇಪ್ಪತ್ ರೂಪಾಯಿ ಇರ್ಬಹುದು ಅಷ್ಟೇನೆ ಆ ಒಂದು ಫಾಲ್ ಹಚ್ಚಿದ್ದಕ್ಕೆ. ಈ ಸೀರೆ ಬ್ಲೌಸ್ ಅನ್ನ ನಾನು ನಿನ್ನೆ ವ್ಲಾಗ್ ಅಲ್ಲಿ ತೋರ್ಸಿದ್ದೆ. ಈ ಸೀರೆಗೆ ಫಾಲ್ ಹಚ್ಚಿರ್ಲಿಲ್ಲ, ಹಾಗಾಗಿ ಹಚ್ಚಿದ್ದಾಯ್ತು. ನಿನ್ನೆ ಒಂದ್ ಬ್ಲೌಸ್ ತೋರ್ಸಿದ್ದೆ ಅಲ್ವಾ, ಅದೇ ಅದ್ರದ್ದೇ ಇದ್ ಬಂದು ಸೀರೆ. ಇನ್ನ ನಾನ್ ಹಾಕಿಲ್ಲ ಈ ಸೀರೆನ. ಆ ಇವಾಗ ಸ್ವಲ್ಪ ಕಾರ್ಯಕ್ರಮಗಳೆಲ್ಲ ಜಾಸ್ತಿನೇ ಇದೆ, ಹಾಗಾಗಿ ಸೀರೆನ ರೆಡಿ ಮಾಡ್ಕೊಂಡೆ. ಹಾಗೆ ಸ್ವಲ್ಪ ಗೋದ್ರೇಜ್ ಕಪಾಟನ್ನ ನೀಟ್ ಮಾಡುವ ಅಂತ ಬಂದೆ, ಸ್ವಲ್ಪ ನೀಟ್ ಮಾಡ್ಕೊಂಡೆ ಅಲ್ಲಲ್ಲೇನೆ. ಎಲ್ಲಾದ್ರೂ ಹೋಗುವಾಗ ನಾನು ಅರ್ಜೆಂಟಿಗೆ ಬಟ್ಟೆ ತೆಗಿತೀನಿ, ಮತ್ತೆ ಅಂದ್ರೆ ಇದ್ ಹಾಕೊಳ್ಳ ಅದ್ ಹಾಕೊಳ್ಳ ಅಂತ ಅಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ಈ ತರ. ನನ್ ಮಗ ಯಾವಾಗ್ಲೂ ಹೇಳ್ತಾನೆ, ಚಿಕ್ಕಮ್ಮನ ಹತ್ರ ನಾಲ್ಕ್ ಹ್ಯಾಂಡ್ ಬ್ಯಾಗ್ ಇದೆ ಅಂತ, ಅಷ್ಟ್ ಬಟ್ಟೆ ಇದೆ ಅಂತೆಲ್ಲ ನನ್ಗೆ ಹೇಳ್ತಾ ಇರ್ತಾನೆ. ನನ್ ಬಟ್ಟೆ ಜೋಡ್ಸುವಾಗೆಲ್ಲ ಬರ್ತಾನಲ್ವಾ, ನೋಡ್ಕೊಂಡ್ ಹೋಗ್ತಾನೆ. ಡ್ರೆಸ್ ಗಳನ್ನೆಲ್ಲ ಸಾಮಾನ್ಯವಾಗಿ ನಾನು ಈ ತರ ಹ್ಯಾಂಗರ್ಗ್ ಹಾಕಿ ಇಟ್ಬಿಡ್ತೀನಿ. ನಾನು ಯಾವಾಗ್ಲೂನು ಐರನ್ ಎಲ್ಲ ಮಾಡ್ತಾ ಕೂತ್ಕೊಳ್ಳೋದಿಲ್ಲ. ಸೀರೆನ ಸೀರೆ ಕವರಿಗೆ ಹಾಕ್ಬಿಟ್ಟು ಈ ತರ ನೀಟ್ ಮಾಡಿ ಇಡ್ತೀನಿ. ಇನ್ನ ನಮ್ಮ ಮನೆಯವರಿಗೆ ಬಟ್ಟೆ ಶಾಪಿಂಗ್ ಮಾಡ್ಬೇಕು ಯಾವಾಗ ಅಂತ ನೋಡ್ಬೇಕು.
ನಿಂಗೆ ಗೊತ್ತಿಲ್ಲ ಅಲ್ಲ? ಇದೇ ಮಗ ಸಟ್ರೆಕ್ಕು ಚಂದದಿ ಮಗನೆ. ಬಾ, ನಾನು ನೀನು ಆಟ ಆಡೋಣ.
ಹಾಗೆ ನಿಮ್ ಕಡೆ ಎಲ್ಲ ಸೀರೆ ಫಾಲ್ ಹಚ್ಚಿದ್ದಕ್ಕೆ ಎಷ್ಟು ತಗೊಳ್ತಾರೆ ಅಂತ ನನ್ಗೆ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಬುಧವಾರ ಏನು ಕೂಡ ನನ್ ವ್ಲಾಗ್ ಅನ್ನ ಮಾಡಿರ್ಲಿಲ್ಲ, ಹಾಗಾಗಿ ಗುರುವಾರ ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು ಗುರುವಾರದ್ದು. ಬೆಳಿಗ್ಗೆನೆ ನಾನು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆಗೆ ರೆಡಿ ಮಾಡಿ ಬಂದು ನಾನಿಲ್ಲಿ ತಿಂಡಿ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ಉಪ್ಪಿಟ್ಟು. ಸ್ವಲ್ಪ ಆಮ್, ಗಡ್ಬಿಡಿಯಲ್ಲಿದ್ದೀನಿ, ಏನಕ್ಕೆ ಅಂತಂದ್ರೆ ನಾನು ಹೊರಗಡೆ ಹೋಗ್ಬೇಕು, ತಿಂಡಿ ಎಲ್ಲ ತಿಂದು ಅಡ್ಗೆ ಕೆಲ್ಸ ಎಲ್ಲ ಮುಗಿಸಿ ಹೋಗ್ಬೇಕು ಅಂತ. ಗುರುವಾರ ಸಾಮಾನ್ಯವಾಗಿ ಉಪ್ಪಿಟ್ಟು ಇಲ್ಲ ಅಂತಂದ್ರೆ ರಾಗಿ ರೊಟ್ಟಿ, ರವಾ ರೊಟ್ಟಿ ಈ ತರನೇ ತಿಂಡಿ ಇರೋದು. ಕಾವ್ಯನ್ ಮನೆ ಹತ್ರ ನೋಡಿ ಹಸು ಬಂದು ನಿಂತಿದೆ ಬೆಳ್ ಬೆಳಿಗ್ಗೆನೆ. ನಮ್ ಕಾವ್ಯಂಗೆ ಪ್ರಾಣಿಗಳೆಲ್ಲ ಅಂತಂದ್ರೆ ತುಂಬಾ ಇಷ್ಟ, ನಾಯಿ ಈ ಹಸು ಎಲ್ಲಾನು. ಮನೆ ಹತ್ರಕ್ ಬಂದ್ರುನು ಬಾ ಬಾ ಅಂತ ಕರಿತಾ ಇರ್ತಾಳೆ. ಗಂಟೆ ಸುಮಾರು ಹನ್ನೊಂದಾಗಿತ್ತು. ಇವತ್ತು ಸ್ವಲ್ಪ ಶಾಪಿಂಗ್ ಹೋಗ್ಬೇಕಾಗಿತ್ತು, ಹಾಗಾಗಿ ನಮ್ಮ ಮನೆಯವರು ನನ್ನನ್ನ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತೀನಿ ಅಂತ ಹೇಳಿದ್ರು. ಇವರಿಗೋಸ್ಕರ ಬಂದು ಅಲ್ಲಿ ರಸ್ತೆ ಹತ್ರ ವೇಟ್ ಮಾಡ್ತಾ ಇದ್ದೆ ನಾನು. ನನ್ನ ಅಕ್ಕ ಕೂಡ ಬಂದಿದ್ರು, ಹಾಗಾಗಿ ನನ್ಗೆ ಸ್ವಲ್ಪ ಅರ್ಜೆಂಟೇ ಆಯ್ತು ಮನೆ ಕೆಲ್ಸ ಎಲ್ಲ ಮುಗಿಸಿ ರೆಡಿಯಾಗಿ ಬರುವಷ್ಟ್ರಲ್ಲಿ. ಜಾತ್ರೆ ಇತ್ತಲ್ವಾ, ಅದೇ ರೂಟಲ್ಲಿ ಹೋಗ್ತಾ ಇದೀವಿ. ಆ, ನೋಡಿದ್ರೆ ಅಂಗಡಿಗಳೆಲ್ಲ ಇತ್ತು, ಕೆಲವೊಂದು ಅಂಗಡಿ ಮಾತ್ರ ತೆಗ್ದಿದ್ರು, ಮಿಕ್ಕಿದೆಲ್ಲ ಹಾಗೆ ಇತ್ತು. ಇನ್ನ ಒಂದಿನ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ, ಯಾವಾಗ ಅಂತ ಗೊತ್ತಿಲ್ಲ, ನೋಡ್ಬೇಕು. ಇವಾಗೇನ್ ಜಾಸ್ತಿ ಇಲ್ಲ, ಆದ್ರೂನು ಏನೋ ಒಂಥರ ಖುಷಿ ಅಲ್ವಾ. ನನ್ ಮಗ ಹೇಳ್ತಿರ್ತಾನೆ ಏನಂತಂದ್ರೆ, ಆ ನಾವು ಆವಾಗ್ಲೇ ಓಡಾಡ್ಕೊಂಡ್ ಬಂದ್ವಿ, ನೋಡಿದ್ರೆ ಇವಾಗ್ಲೂನು ಎಲ್ಲರೂ ಜಾತ್ರೆಗ್ ಹೋಗ್ತಾರೆ ಚಿಕ್ಕಮ್ಮ, ನಾನ್ ಮಾತ್ರ ಮನೆಯಲ್ಲೇ ಇರ್ಬೇಕು ಅಂತ ಹೇಳ್ತಾ ಇರ್ತಾನೆ. ಇದು ಬೆಳಿಗ್ಗೆ ಟೈಮ್ ಅಲ್ವಾ, ಹಾಗಾಗಿ ಯಾರು ಕೂಡ ಜಾತ್ರೆನಲ್ಲಿ ಜನ ಇಲ್ಲ. ಮಧ್ಯಾಹ್ನ ಮತ್ತೆ ಸಂಜೆ ಹೊತ್ತಿಗೆಲ್ಲ ಜನ ಬರ್ತಾರೆ. ಅಲ್ಲಲ್ಲಿ ಅಂಗಡಿಗಳನ್ನ ಕಟ್ಬಿಟ್ಟು ಇಟ್ಟಿದ್ದಾರೆ. ಅಂದ್ರೆ ಅವರಿಗೂ ಕೂಡ ನಿದ್ದೆ ಎಲ್ಲ ಬರತ್ತಲ್ವಾ ಪಾಪ, ಅಲ್ಲಲ್ಲೇ ನಿದ್ರೆ ಮಾಡ್ತಾ ಇರ್ತಾರೆ ಅಂಗಡಿ ಎಲ್ಲ ಕಟ್ಟಿಟ್ಬಿಟ್ಟು. ಸಂಜೆ ಹೊತ್ತಿಗೆ ಎಲ್ಲ ಓಪನ್ ಮಾಡ್ಕೊಂಡು ಅಂಗಡಿನ ಕುತ್ಕೊಳ್ತಾರೆ. ಆದ್ರೂನು ಸ್ವಲ್ಪ ಜನ ಇದ್ರು, ಹ್ಮ್, ಓಡಾಡ್ತಾ ಇದ್ರು, ನೋಡ್ತಾ ಇದ್ರು ಜಾತ್ರೆ ಪೇಟೆ ಎಲ್ಲಾನು. ಸಾಮಾನ್ಯವಾಗಿ ಇಷ್ಟೊತ್ತಿಗೆಲ್ಲ ಹಳ್ಳಿ ಕಡೆಯಿಂದ ಬಂದಿರ್ತಾರೆ, ಹಾಗೇನೆ ಕಾಲೇಜಿಂದೆಲ್ಲ ಬಂದಿರ್ತಾರೆ, ಕಾಲೇಜಿಗೆ ಹೋಗಿದ್ ಮಕ್ಳೆಲ್ಲ ಬಂದಿರ್ತಾರೆ ಜಾತ್ರೆ ನೋಡೋದಕ್ಕೆ ಅಂತ. ಅಲ್ಲಿಂದ ಸೀದಾ ನಾವು ಮಲ್ಲಿಕಾರ್ಜುನ್ ಬಂದ್ವಿ. ನನ್ನ ಅಕ್ಕ ಕೂಡ ಬಂದು ಅಲ್ಲಿ ವೇಟ್ ಮಾಡ್ತಾ ಇದ್ರು. ಸ್ವಲ್ಪ ಸೀರೆ ಖರೀದಿ ಇತ್ತು, ನನ್ಗಲ್ಲ, ನನ್ ಗಿಫ್ಟ್ ಮಾಡೋದಕ್ಕೆ ತಗೊಳ್ಳೋದಿತ್ತು. ನನ್ನ ಅಕ್ಕ ಕೂಡ ಬಂದಿದ್ರು, ಹಾಗೆ ಹ್ಮ್ ಸೀರೆನ ತಗೊಳ್ತಾ ಇದ್ವಿ. ಈ ಸೀರೆ ಶಾಪಿಂಗ್ ಹೋದ್ರೆ ನನ್ಗಂತೂನು ತುಂಬಾ ಟೆನ್ಷನ್, ಅಂದ್ರೆ ಅದ್ ತಗೊಳ್ಳ ಇದ್ ತಗೊಳ್ಳ ಅಂತ ಆಯ್ಕೆ ಮಾಡೋದೇ ನನ್ಗೆ ಒಂದು ದೊಡ್ಡ ಟಾಸ್ಕ್ ಆಗಿರತ್ತೆ. ನಮ್ಮನೆಯವ್ರಿಗೆ ಹೇಗೆ ಅಂತಂದ್ರೆ ಬೇಗ ಬೇಗನೆ ಖರೀದಿ ಮಾಡ್ಕೊಳ್ಬೇಕು. ನನ್ಗೆ ಈ ಕುರ್ತಾ ಎಲ್ಲ ಖರೀದಿ ಮಾಡೋದಕ್ ಹೋದ್ರೆ ಅಷ್ಟೇನ್ ಅನ್ಸೋದಿಲ್ಲ, ಈ ಸೀರೆ ಖರೀದಿ ಮಾಡೋದಕ್ಕೆ ಹೋದ್ರೆ ಮಾತ್ರ ಹ್ಮ್ ಯಾವ್ದ್ ತಗೊಳ್ಬೇಕು ಯಾವ್ದ್ ಬಿಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ.
ತುಂಬಾ ಕಲೆಕ್ಷನ್ ಇತ್ತು. ಅಂದ್ರೆ ಒಂದೊಂದಕ್ಕೆ ಒಂದೊಂದ್ ರೇಟು ಈ ತರ. ಸುಮಾರು ಹೊತ್ತು ಇಲ್ಲೇ ಸಮಯ ಕಳೆದ್ವಿ. ಮೊದ್ಲಿಗೆ ಸೀರೆ ಆಯ್ಕೆ ಮಾಡ್ಕೊಂಡಿದ್ದಾಯ್ತು. ನಂತರ ಅಕ್ಕಂದು ಸ್ವಲ್ಪ ಶಾಪಿಂಗ್ ಇತ್ತು, ಬ್ಲೌಸ್ ಪೀಸ್ ಎಲ್ಲ ಬೇಕು ಅಂತ ಹೇಳ್ತಾ ಇದ್ರು, ಅದನ್ನೆಲ್ಲ ಖರೀದಿ ಮಾಡಿದ್ದಾಯ್ತು. ಹಾಗೇನೆ ನಮ್ಮನೆಯವರಿಗೆ ಪ್ಯಾಂಟ್ ಶರ್ಟ್ ಎಲ್ಲ ನೋಡಿದ್ವಿ. ಆಮೇಲೆ ಟೈಮ್ ಬೇರೆ ಆಯ್ತು ಅಂತ ಇವ್ರಿಗೆ ಶಾಪಿಂಗ್ ಮಾಡ್ಲೇ ಇಲ್ಲ. ಆಮೇಲೆ ಇನ್ನ ಒಂದಿನ ಬಂದ್ರೆ ಆಯ್ತು ಅಂತ. ಸಾಮಾನ್ಯವಾಗಿ ನಾನು ಹೊನ್ನಾವರದಲ್ಲಿ ಏನಾದ್ರೂ ತಗೊಳ್ಬೇಕು ಅಂತಂದ್ರೆ ಬರೋದು ಮಲ್ಲಿಕಾರ್ಜುನ್ಗೆನೆ. ಇವಾಗ ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಂತ ಹೊಸದಾಗಿ ಅಂಗಡಿ ಓಪನ್ ಮಾಡಿದ್ದಾರೆ. ಮುಂಚೆಯಿಂದನೂ ಇತ್ತು, ಇದ್ ಬಂದು ಹೊಸ ಬಿಲ್ಡಿಂಗು. ಹಾಗೆ ನನ್ಗೆ ಅಲ್ಲಿ ಕೇಳ್ತಾ ಇದ್ರು, ನೀವು ವಿಡಿಯೋ ಮಾಡಿದ್ರಿ ಅಲ್ವಾ, ನೀವು ಬಂದಿದ್ರಿ ಅಲ್ವಾ, ನಾನ್ ನಿಮ್ಮನ್ನ ನೋಡಿದ್ದೆ ಅಂತ ಹೇಳ್ತಾ ಇದ್ರು. ಖುಷಿ ಆಯ್ತು, ಯಾರಾದ್ರೂ ಮಾತಾಡ್ಸ್ದಾಗ ಏನೋ ಒಂಥರ ಖುಷಿ ಅಲ್ವಾ. ನನ್ನಕ್ಕ ಇನ್ನ ಕೂಡ ಸೆಲೆಕ್ಟ್ ಮಾಡ್ತಾನೆ ಇದ್ರು. ರೆಡಿಮೇಡ್ ಬ್ಲೌಸ್ ಗಳೆಲ್ಲ ಇತ್ತು, ಚಂದ ಇತ್ತು. ಆದ್ರೆ ನನ್ ಸೈಜಿಗೆ ಬ್ಲೌಸ್ ಗಳೆಲ್ಲ ಸಿಗೋದಿಲ್ಲ, ತುಂಬಾ ಲೂಸ್ ಅಂತ ಅನ್ಸತ್ತೆ. ಅಲ್ಟ್ರೇಷನ್ ಮಾಡ್ಕೊಂಡ್ರು ಕೂಡ ಸರಿ ಹೋಗೋದಿಲ್ಲ. ಸುಮಾರಿಷ್ಟು ಖರೀದಿ ಆಯ್ತು. ಹಾಗೆ ಕೆಳಗಡೆ ಬಂದ್ವಿ ಬಿಲ್ಲಿಂಗ್ಗೆ ಅಂತ. ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ವೇಟ್ ಮಾಡಿದ್ವಿ. ಅಮ್ಮ ಮಾತಾಡಿಸ್ತಾ ಇದ್ರು, ಮಲ್ಲಿಕಾರ್ಜುನ್ ಓನರು ನಮ್ಗೆ ತುಂಬಾ ಪರಿಚಯ. ಏನಕ್ಕೆ ಅಂತಂದ್ರೆ ನಮ್ಮನೆ ಹತ್ರಕ್ಕೇನೆ. ಹಾಗಾಗಿ ಅಲ್ಲಿಂದ ಸೀದಾ ಮನೆಗ್ ಬಂದು ನಾನು ಬದ್ನೆಕಾಯಿ ಸುಟ್ಬಿಟ್ಟು ಗೊಜ್ಜು ಮಾಡ್ಕೊಂಡು ಊಟ ಮುಗಿಸಿ ಇಲ್ಲಿ ನಾನು ಗಿಣ್ಣ ರೆಡಿ ಮಾಡ್ತಾ ಇದ್ದೀನಿ. ಅಕ್ಕ ಸ್ವಲ್ಪ ಹಾಲ್ ಕೊಟ್ಟಿದ್ರು, ಗಿಣ್ಣದ ಹಾಲನ್ನ, ಅದನ್ನ ರೆಡಿ ಮಾಡಿ ಇಟ್ಬಿಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನನ್ ಮಗ ಕೂಡ ಬಂದಿದ್ದ, ಆಟ ಆಡ್ತಾ ಇದ್ದ. ನಮ್ಮ ಮನೆಯವ್ರು ಇದ್ರು, ಊಟ ಮುಗಿಸ್ಕೊಂಡು ಕುತ್ಕೊಂಡಿದ್ರು. ನನ್ಗೆ ಅಲ್ಲಿಂದ ಬರ್ತಾನೆ ಹಶ್ವೆ ಆಗ್ಬಿಟ್ಟಿತ್ತು. ಹಾಗಾಗಿ ಬೇಗನೆ ಊಟ ಕೂಡ ಮುಗಿಸ್ಕೊಂಡು ಗಿಣ್ಣು ಕೂಡ ರೆಡಿ ಮಾಡಿದ್ದಾಯ್ತು. ಈ ಗಿಣ್ಣು ಬತ್ಸೋದಕ್ಕೇನೆ ತುಂಬಾ ಸಮಯ ಹಿಡೀತು. ಈ ಬೆಳಗಾವಿ ಕುಂದ ಬರುತ್ತಲ್ವಾ, ಅದೇ ತರ ಅಂದ್ರೆ ಟೇಸ್ಟ್ ಹಾಗೆ ಇರತ್ತೆ. ಹಾಗೆ ಕೆಳಗಡೆ ಕೂಡ ಕೊಟ್ಬಿಟ್ ಬಂದೆ. ನನ್ನ ಅಕ್ಕಂಗೆ ಇದು ತುಂಬಾ ಇಷ್ಟ, ನನ್ನ ಕೋ ಸಿಸ್ಟರ್ಗೆ. ನನ್ ಮಗ ನನ್ಗೆ ಕರೀತಾ ಇದ್ದ, ಬಾ ಚಿಕ್ಕಮ್ಮ ಒಂದು ವಿಡಿಯೋ ಮಾಡುವಂತೆ, ನಾನೇನೋ ತೋರಿಸ್ತೀನಿ ಅಂತ. ನೋಡಿದ್ರೆ ಸೈಕಲ್ ತಗೊಂಡು ಅವ್ರ ಮಮ್ಮಿಗೆ ಡಿಕ್ಕಿ ಕೊಡ್ತಾ ಇದ್ದ. ಪಾಪು ಜೊತೆ ಕುತ್ಕೊಂಡು ಅಲ್ಲಿ ತುಂಬಾ ಹೊತ್ತು ಮಾತಾಡಿದ್ದಾಯ್ತು ಅಕ್ಕನ ಹತ್ರ, ಪಾಪು ಹತ್ರ ಎಲ್ಲಾನು. ಹಾಗೆ ನಾನು ರಾತ್ರಿ ತಿಂಡಿ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟನ್ನ ಕಲ್ಸಿಟ್ಟಿದ್ದೆ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತಲೆಗೆ ನಾನ್ ಮೆಹಂದಿ ಹಾಕಿದ್ದೆ. ಸಂಜೆ ಇನ್ನೊಮ್ಮೆ ಸ್ನಾನ ಕೂಡ ಮುಗಿಸಿದೀನಿ. ಮೆಹಂದಿ ಹಾಕೊಂಡಾಗ ನಾನ್ ವಿಡಿಯೋ ಏನ್ ಮಾಡಿರ್ಲಿಲ್ಲ ಇವತ್ತು. ನಾಳೆ ಇಂಡಿಗೋ ಪೌಡರ್ ಹಾಕೊಳ್ಬೇಕು ನಾನು. ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯ್ತು. ಇವಾಗ ಕೊನೆಯಲ್ಲಿ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನೇನ್ ನಮ್ಮ ಮನೆಯವರು ಬರೋ ಸಮಯ ಆಯ್ತು. ರಾತ್ರಿ ಸುಮಾರು ಒಂಬತ್ ಗಂಟೆ ಆಗಿತ್ತು ನಾನು ಕಿಚನ್ಗೆ ಬಂದು ಚಪಾತಿ ಮಾಡುವಾಗ. ಹಾಗೆ ಲಕ್ಷ್ಮೀ ನಿವಾಸ ಒಂದು ಸಣ್ಣ ಸಂಚಿಕೆ ಸಿಕ್ತು, ಒಂದು ಕೊನೆ ಭಾಗ ಸಿಕ್ತು. ಹಾಗೆ ನೋಡ್ತಾ ಕೂತಿದ್ದೆ ನಾನು.
ಚಪಾತಿ ಪಲ್ಯ ಎಲ್ಲ ತಿನ್ಕೊಂಡು ನಾನು ಕರಿಮಣಿ ಸೀರಿಯಲ್ ನೋಡ್ತಾ ಕೂತಿದ್ದೀನಿ. ಆ, ಎಲ್ಲಾದ್ರೂ ಅಪರೂಪಕ್ಕೆ ನನ್ಗೆ ಟೈಮ್ ಸಿಕ್ಕಾಗ, ಬೇಗನೆ ಊಟ ಆದಾಗ ಇದೊಂದು ಸೀರಿಯಲ್ ಅನ್ನ ನೋಡ್ತೀನಿ. ನನಗ್ ತುಂಬಾ ಇಷ್ಟ ಆಗತ್ತೆ ಈ ಸೀರಿಯಲ್. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.